ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಮೊದಲನೇ ಪ್ರಶ್ನೆ, ಪ್ರಸಿದ್ಧ ಕೃತಿಗಳಲ್ಲಿ ಒಂದಾದ ಅಭಿನವ ಪಂಪ ರಾಮಾಯಣ ಕೃತಿ ಬರೆದವರು ಯಾರು? ನಾಗಚಂದ್ರ. ಎರಡನೇ ಪ್ರಶ್ನೆ, ಕ್ರಿಶ್ಚಿಯನ್ನರನ್ನು ಮತ್ತು ಸಾಂಬಾರ್ ಪದಾರ್ಥಗಳನ್ನು ಹುಡುಕಿಕೊಂಡು ತಾವು ಭಾರತಕ್ಕೆ ಹೋಗುತ್ತಿದ್ದೇವೆ ಎಂದು ಘೋಷಿಸಿದವರು ಯಾರು? ಪೋರ್ಚುಗೀಸರು. ಮೂರನೇ ಪ್ರಶ್ನೆ, ಆರ್ಯನ್ ಜನಾಂಗ ಸಿದ್ಧಾಂತದ ಮೂಲವನ್ನು ಯಾವ ಅಂಶದಲ್ಲಿ ಕಾಣಬಹುದು? ಒಂದು ಕಡೆ ಸಂಸ್ಕೃತ, ಇನ್ನೊಂದು ಕಡೆ ಗ್ರೀಕ್ ಮತ್ತು ಲ್ಯಾಟಿನ್ಗಳ ನಡುವಿನ ಭಾಷಾ ಸಾಮ್ಯತೆ. ನಾಲ್ಕನೇ ಪ್ರಶ್ನೆ, ಭಾರತದ ರಾಷ್ಟ್ರೀಯ ಕಾಂಗ್ರೆಸ್ ಉಗಮದ ಸುರಕ್ಷಣಾ ಕವಾಟ ಸಿದ್ಧಾಂತವು ಕೆಳಕಂಡ ಅಂಶದೊಂದಿಗೆ ಸಂಬಂಧ ಪಡೆದಿದೆ. ಭಾರತದ ವೈಸ್ರಾಯ್ ಅವರ ಮಾರ್ಗದರ್ಶನ ಮತ್ತು ಸಲಹೆ. ಐದನೇ ಪ್ರಶ್ನೆ, ಮುಖ್ಯ ನ್ಯಾಯಮೂರ್ತಿಗಳನ್ನು ಹೊರತುಪಡಿಸಿ ಸರ್ವೋಚ್ಚ ನ್ಯಾಯಾಲಯಕ್ಕೆ ನ್ಯಾಯಾಧೀಶರನ್ನು ನೇಮಕ ಮಾಡುವಾಗ ರಾಷ್ಟ್ರಪತಿಯವರು ಯಾರೊಂದಿಗೆ ಸಮಾಲೋಚಿಸಬೇಕು? ಭಾರತದ ಮುಖ್ಯ ನ್ಯಾಯಾಧೀಶರು. ಆರನೇ ಪ್ರಶ್ನೆ, ಹೆಸರಾಂತ ಲೇಖಕಿಯಾದ ಕಮಲಾದೇವಿಯವರ ಪ್ರಸಿದ್ಧ ಕೃತಿ ಯಾವುದು? Awakening of Indian womanhood. ಏಳನೇ ಪ್ರಶ್ನೆ, 2005ರಲ್ಲಿ ಜ್ಞಾನಪೀಠ ಪ್ರಶಸ್ತಿ ಪಡೆದವರು? ಡಿ ಜಯಕಾಂತನ್. ಎಂಟನೇ ಪ್ರಶ್ನೆ, ಅತ್ಯಂತ ಶಕ್ತಿಯುತವಾದ ರೇಡಿಯೋ ಟೆಲಿಸ್ಕೋಪ್ ಎಲ್ಲಿದೆ? ಪುಣೆಯ ಬಳಿ ನಾರಾಯಣಗಾಂವ್. ಒಂಬತ್ತನೇ ಪ್ರಶ್ನೆ, ಯಾವ ವಸ್ತುವನ್ನು ಅಭಿವೃದ್ಧಿಪಡಿಸುವುದಾಗಿ ಭಾರತೀಯ ವಿಜ್ಞಾನಿಗಳು ಇತ್ತೀಚೆಗೆ ಕೇಳಿಕೊಂಡಿದ್ದಾರೆ? ಹಕ್ಕಿ ಜ್ವರಕ್ಕೆ ಲಸಿಕೆ. 10ನೇ ಪ್ರಶ್ನೆ, ಜಗತ್ತಿನ ಎತ್ತರದ ಹಾಗೂ ಅತಿ ಉದ್ದದ ಹೈಲ್ಯಾಂಡ್ ರೈಲ್ವೆ ಎಲ್ಲಿದೆ? ಟಿಬೆಟ್ನ ಪ್ರಸ್ಥಭೂಮಿ. 11ನೇ ಪ್ರಶ್ನೆ, ಲೇಬೆರನ್ ಆಯೋಗವು ಯಾವುದರ ಬಗ್ಗೆ ತನಿಖೆ ನಡೆಸಿತು? ಅಯೋಧ್ಯೆಯ ವಿವಾದಿತ ಕಟ್ಟಡವನ್ನು ಕೆಡವಿದ್ದು. 12ನೇ ಪ್ರಶ್ನೆ, ಭಾರತದ ಮೊಟ್ಟ ಮೊದಲ ಮಾನವರಹಿತ ಚಂದ್ರ ಶೋಧಕ ಯಾವುದು? ಚಂದ್ರಯಾನ 1. 13ನೇ ಪ್ರಶ್ನೆ, ಮಿಸ್ ವರ್ಲ್ಡ್ ಸ್ಪರ್ಧೆ ಎಷ್ಟರಲ್ಲಿ ಹಾಗೂ ಯಾವ ದೇಶದಲ್ಲಿ ಮೊದಲು ಪ್ರಾರಂಭಿಸಲಾಯಿತು? 1951, ಲಂಡನ್ನಲ್ಲಿ. 14ನೇ ಪ್ರಶ್ನೆ, ಭಾರತದ ಮೊದಲ ಬೌದ್ಧಿಕ ಹಕ್ಕಿನ ಶಾಲೆಯು ಎಷ್ಟರಲ್ಲಿ ಆರಂಭಿಸಲಾಯಿತು? 2006ರಲ್ಲಿ. 15ನೇ ಪ್ರಶ್ನೆ, ಸಂಸತ್ತಿನ ತಿದ್ದುಪಡಿ ವಿಧೇಯಕವು ಎಷ್ಟು ಪದವಿಗಳಿಗೆ ವಿನಾಯಿತಿ ನೀಡಬೇಕೆಂದು ಪ್ರಸ್ತಾಪಿಸಿದೆ? 56. 16ನೇ ಪ್ರಶ್ನೆ, ವಿಶ್ವ ಬ್ಯಾಂಕು ಯಾವ ಉದ್ದೇಶಕ್ಕಾಗಿ 2006ರ ಜೂನ್ ತಿಂಗಳಲ್ಲಿ ಕರ್ನಾಟಕ ರಾಜ್ಯಕ್ಕೆ $120 ಮಿಲಿಯನ್ ಸಾಲ ನೀಡಿಕೆಯನ್ನು ಅನುಮೋದಿಸಿದೆ? ಕರ್ನಾಟಕ ಪಂಚಾಯಿತಿಗಳನ್ನು ಬಲಪಡಿಸುವ ಪರಿಯೋಜನೆ. 17ನೇ ಪ್ರಶ್ನೆ, ನೀರಿನ ತಾತ್ಕಾಲಿಕ ಕಠಿಣತೆಗೆ ಯಾವ ಅಂಶ ಕಾರಣ? Calcium bicarbonate. 18ನೇ ಪ್ರಶ್ನೆ, ಭೂಮಿಯಿಂದ ನೋಡುತ್ತಿರುವ ವ್ಯಕ್ತಿಗೆ ನಕ್ಷತ್ರಗಳು ಮಿನುಗುತ್ತಿರುವಂತೆ ಕಾಣಿಸುತ್ತವೆ. ಇದಕ್ಕೆ ಕಾರಣ ಭೂಮಿಯ ವಾತಾವರಣದಲ್ಲಿ ಆಗುವಂತಹ ವಕ್ರೀಭವನದ ಏರಿಳಿತಗಳು. 19ನೇ ಪ್ರಶ್ನೆ, ವಜ್ರದ ನಂತರದ ಕಠಿಣವಾದ ಸಿಲಿಕಾನ್ನ ಸಂಯುಕ್ತ ಯಾವುದು? ಕಾರ್ಬೋರೆಂಡಮ್.
20ನೇ ಪ್ರಶ್ನೆ, ಮುಸುಕಿನ ಜೋಳ ಸಸ್ಯದಲ್ಲಿ ಕ್ರೋಮೋಸೋಮ್ಗಳನ್ನು ಅಧ್ಯಯನ ಮಾಡಿದ ಪ್ರಥಮ ವ್ಯಕ್ತಿ ಯಾರು? ಬರ್ಬರ್ ಮ್ಯಾಕ್ ಕ್ಲಿಂಟೋಕ್. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಹಾಗೂ ಲೈಕ್ ಮಾಡಿ. ಧನ್ಯವಾದಗಳು.